Yes, hello, hi guys, welcome back to Ghost Vihari. Guys, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿರ್ಬೇಕು ಅಂತಲೇ ಈ ವಿಡಿಯೋ ಆದರೆ ಸ್ಟಾರ್ಟ್ ಮಾಡೋಣ. ಹಲೋ ಗೈಸ್, ನನ್ನ ಹಿಂದೆಗಡೆ ಯಾರೋ ಹೋದಂಗೆ ಆಯ್ತಾನೆ ಇವಾಗ. ಸೊ ಗೈಸ್, ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ವಿಡಿಯೋ ಆದರೆ ಹೋಗೋಣ ಗೈಸ್. ಯಾಕಂದರೆ ಸೊ ಏನು ಹೇಳ್ಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಒಳಗಡೆ ಹೋಗೋಕ್ಕಿಂತ ಮುಂಚೆನೇ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸು ಥರದ ಆಮೇಲೆ ಯಾರು ಹತ್ತಂಗೆ ಕೇಳಿಸ್ತಾ ಇದೆ. ಗೈಸ್, ಇದು ವಿಡಿಯೋ ಪಾರ್ಟ್ 2 ಮಾಡೋಕ್ಕೆ ಬಂದಿದ್ದೀನಿ. ಯಾರಾದರೂ ಪಾರ್ಟ್ 2 ಪಾರ್ಟ್ 1 ನೋಡಿಲ್ಲ ಅಂದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ಇಲ್ಲ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇಟ್ಟಿರ್ತೀನಿ, ಅದು ನೋಡಿಬಿಟ್ಟು ಈ ವಿಡಿಯೋ ನೋಡಿ ಡೀಟೇಲಾಗಿ ಗೊತ್ತಾಗುತ್ತೆ. ಗೈಸ್, ಇದೊಂದು ಹಳೇದು 2010ರಲ್ಲಿ 2011ರಲ್ಲಿ ಕ್ಲೋಸ್ ಆಗಿರೋ ಆಫೀಸು. ಯಾಕಂದರೆ ಇದು ಒಂದು ಫ್ಯಾಮ್ಲಿ ಗಲಾಟೆಗಳಿಂದ ಒಂದು ಲೇಡೀಸ್ ತೀರ್ಕೊಂಡು ಇಲ್ಲಿ ಆತ್ಮ ಆಗಿ ತಿರುಗ್ತಾ ಇದ್ದಾರೆ ಅಂತ ಒಂದು ಟಾಕ್ ಇದೆ. ಸೊ ಆ ಟಾಕ್ ನಿಜನಾ ಇಲ್ವಾ ಅಂತ ಸುಳ್ಳು ನಿಜನಾ ಸುಳ್ಳ ಅಂತ ನಿನ್ನೆ ಬಂದಿದ್ದೆ, ಅದು ಪಾರ್ಟ್ 1 ಮಾಡಿದೆ ಆ್ಯಂಡ್ ಪಾರ್ಟ್ 2 ಇವತ್ತು ಮಾಡೋಕ್ಕೆ ಬಂದಿದ್ದೀನಿ. ದಯವಿಟ್ಟು ಎಲ್ಲರೂ ವೀಡಿಯೋನ ಲೈಕ್ ಮಾಡಿ ವೀಡಿಯೋ ನೋಡಿ ಗೈಸ್. ಎಲ್ಲ ಸಿಂಗಲ್ ಹಂಟಿಂಗೇ ಮಾಡ್ತಾಯಿದ್ದೀನಿ. ಸೊ ತಾವೆಲ್ಲರೂ ಲೈಕ್ ಮಾಡಿದ್ರೆ ನನಗೂ ಒಂದು ಮೋಟಿವೇಶನ್ ಸಿಗುತ್ತೆ ಇನ್ನೂ ವೀಡಿಯೋಸ್ ಮಾಡೋಣ ಅಂತ. ಸೊ ಗೈಸ್, ಇನ್ಯಾರಾದರೂ ನನ್ನ ಏನಾದರೂ ಕ್ವಶನ್ಸ್ ಕೇಳಬೇಕು ಅಂದರೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ನನ್ನ ಇನ್ಸ್ಟಾಗ್ರಾಮ್ ID, ನನ್ನ ಟೆಲಿಗ್ರಾಮ್ ಚಾನಲ್ಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಫಾಲೋ ಮಾಡೋಕ್ಕಾದರೆ ಟ್ರೈ ಮಾಡಿ. ಆ್ಯಂಡ್ ಲೇಟ್ ಆ್ಯಂಡ್ ಲ್ಯಾಗ್ ಮಾಡಿದರೆ ವೀಡಿಯೋ ಆದರೆ ಹೋಗೋಣ. ಗೈಸ್, ಯಾರಾದರೂ ಪಾರ್ಟ್ 1 ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಲಿಂಕ್ ಇಟ್ಟಿರ್ತೀನಿ, ದಯವಿಟ್ಟು ಅದನ್ನು ನೋಡಿ ಇದನ್ನು ನೋಡಿ. ಸೊ ನಿಮ್ಗೆ ಡೀಟೇಲ್ ಆಗಿ ಎಲ್ಲ ಅರ್ಥ ಆಗುತ್ತೆ. ಸೊ ಲೇಟ್ ಆ್ಯಂಡ್ ಲ್ಯಾಗ್ ಮಾಡಿದೆ ವೀಡಿಯೋ ಓಡಾದರೆ ಹೋಗೋಣ. ಆ್ಯಂಡ್ ಏನಂದರೆ ಗೈಸ್, ಮೇಯ್ನು ಸುಮಾರು ಜನ ಸುಮಾರು ಕ್ವಶನ್ಸ್ ಕೇಳ್ತಾ ಇದ್ದಾರೆ. ಆ ಕ್ವಶನ್ಸ್ ಎಲ್ಲದಕ್ಕೂ ಆನ್ಸರ್ ಮಾಡ್ತೀನಿ, ಒಂದಿನ ಆನ್ಸರ್ ಮಾಡ್ತೀನಿ. ಸೊ ದಯವಿಟ್ಟು ಸ್ವಲ್ಪ ಟೈಮ್ ಕೊಡಿ. ಆ್ಯಂಡ್ ಗೈಸ್, ಓಡಾದರೆ ಹೋಗೋಣ. So guys, hello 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 ಯಾರದು? ಹಲೋ ಹಲೋ, ಯಾರೇ ಅದು? ಹಲೋ ಗಾಯ್ಸ್, ಯಾರೋ ಅಳ್ತಾ ಇದ್ದಾರೆ. ಹಲೋ ಗಾಯ್ಸ್, ಎಲ್ಲಿ ಕಾಣಿಸ್ತಿಲ್ಲ ಇಲ್ಲಿ? ಯಾರಾದರೂ ಇದ್ದೀರಾ? ಗಾಯ್ಸ್, ಇಲ್ಲಿ ಏನೋ ಬಂತು. ಹಲೋ, ಒಳಗಡೆ ಏನಾದರೂ ಹೋಯ್ತಾ ಇಷ್ಟು ಮುಳ್ಳಲ್ಲಿ? ಇಲ್ಲೇ ಇದ್ದಿದ್ದು. ಹಲೋ, ಯಾರಾದರೂ ಇದ್ದೀರಾ? ಗಾಯ್ಸ್, ಇಷ್ಟು ಮುಳ್ಳಲ್ಲಿ ಲಾಸ್ಟ್ ಟೈಮೇ ಹೋಗಿದ್ದೆ ನಾನು. ಇವಾಗ ಹೊರಗಡೆ ಮಾತ್ರ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನಗೆ ನಿನ್ನೆ ಸ್ವಲ್ಪ ಪ್ರಾಬ್ಲಮ್ ಮಾಡಿದ್ರು. ಇವಾಗೆಲ್ಲ ಇಲ್ಲಿ ಬಂತಲ್ಲಪ್ಪ black colour. Guys, hello hello guys, ಯಾವುದೋ ಚಿಕ್ಕ ಮಗುದು ಸೌಂಡ್ ಬರ್ತಾಯಿದೆ. ಹಲೋ ಗಾಯ್ಸ್, ಎಷ್ಟು ಡೇಂಜರ್ ಆಗಿದೆ. So guys, hello hello guys, ಕೂತಿದ್ದಾರೆ. ಕ್ಯಾಮ್ರಾ ಬ್ಲರ್ ಆಗ್ತದೆ. ಹಲೋ ಹಲೋ, ಹೋಗ್ಬಿಡ್ತು. ಹಲೋ ಗಾಯ್ಸ್, ಇಲ್ಲೇ ಕಾಣಿಸ್ತು.
Hello guys, hello hello guys, ಇಲ್ಲೇ ಯಾರು ನಿಂತಂಗಿದ್ದಾರೆ. ಹಲೋ ಥೋ ಗಾಯ್ಸ್, ಇಲ್ಲಿ ಯಾರೋ ಸಿಟ್ಟಿಂಗ್ ಆಗ್ತಾಯಿದ್ದಾರೆ, ಕಿರ್ಚಾಡ್ತಾ ಇದ್ದಾರೆ, ಏನು ಅಂತ ಗೊತ್ತಾಗ್ತಾಯಿಲ್ಲ ನನಗೆ. ಹಲೋ ಗಾಯ್ಸ್, ನಮೋ ಆಂಜನೇಯ ಪುತ್ರ ತನ್ನೋ ಪ್ರಚೋದಯಾತ್. ಯಾರು ಅಳ್ತಾ ಇರೋದು? ಯಾರಾದರೂ ಇದ್ದೀರಾ? ಹಲೋ ಗಾಯ್ಸ್, ಯಾರೋ ಚಿಕ್ಕ ಮಕ್ಕಳು ಹತ್ತಂಗ ಸೌಂಡ್. ಹಲೋ ಯಾರೋ ಚಿಕ್ಕ ಹಲೋ ಗಾಯ್ಸ್, ಒಳಗಡೆ ಅಂತೂ ಸೌಂಡ್ ಬರ್ತಾ ಇಲ್ಲ. ಏನಾದರೂ ಇಲ್ಲೇನಾದ್ರು ಇದ್ದಾರಾ? ಹಲೋ ಗಾಯ್ಸ್, ಇಲ್ಲೆಲ್ಲೂ ಇಲ್ಲ, ಈ ಕಡೆ ಎಲ್ಲೂ ಸೌಂಡ್ ಬರ್ತಾ ಇಲ್ಲ. ಗಾಯ್ಸ್ ಹೆಂಗಿದೆ ನೋಡಿ.
ಹಲೋ ಗಾಯ್ಸ್, ಇಲ್ಲಿ ಒಳಗಡೆಯಿಂದ ಅಳ್ತಾ ಇದೆಯಾ ಇಲ್ಲ ಹೊರಗಡೆಯಿಂದ ಅಳ್ತಾ ಇದೆಯಾ ಒಂದೂ ಗೊತ್ತಾಗ್ತಾ ಇಲ್ಲ ಗೈಸ್. ಒಂದೊಂದು ಕಡೆ ಒಂದೊಂದು. ಹಲೋ, ಛೇ ಗಾಯ್ಸ್, ಎಲ್ಲೆಲ್ಲಿಂದನೋ ಏನೇನೋ ಸೌಂಡ್ ಬರುತ್ತೆ. ಸೈಕೋ ಏನಾದರೂ ಬಂದ್ಬಿಟ್ಟಿದಾನ? ಸೈಕೋ ಏನಾದರೂ ಬಂದ್ಬಿಟ್ಟಿದ್ದಾನೆ? ಯಾರೋ ಓಯ್ ಅಂತ ಕಿರ್ಚೋದ್ರು. ಗಾಯ್ಸ್, ಇಲ್ಲಿ negative. Hello, so guys, negative energy ಇದೆ ಇಲ್ಲಿ. ಹಲೋ ಗಾಯ್ಸ್, ಇಲ್ಲಿ ಇಷ್ಟೊತ್ತು ಸೌಂಡ್ ಬಂತು, ಈಗ ಅರ್ಧ ದೂರ ಬಂದು ಹೋಗಿದ್ದೆ. ಗಾಯ್ಸ್, ಎಲ್ಲ ಅಕ್ಕಪಕ್ಕ ಮನೆಗಳೇ ಇರೋದು, ಇವೆಲ್ಲ haunted ಲೊಕೇಶನ್ಸ. ಇಲ್ಲೇನೋ ಒಂದು ದಾರಿ ಇದೆ. ಎಲ್ಲಿಂದ ಸೌಂಡ್ಸ್ ಬಂದಿರೋದು?
Hello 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 guys, ಇಲ್ಲಿ ಮನೆ ವಾಡೆಯಿಂದನೇ ಏನೋ ಸೌಂಡ್ಸ್ ಬರ್ತಾ ಇರೋದು. ಏನು ಹೇಳೋಕ್ಕಾಗಲ್ಲ ಗಾಯ್ಸ್, ಏನು ಹೇಳೋಕ್ಕಾಗಲ್ಲ. ಮನೆ ವಾಡೆಯಿಂದ ಬರ್ತಾ ಇದೆಯಾ ಇಲ್ಲಾಂದರೆ ಹೊರಗಡೆಯಿಂದ ಬರ್ತಾ ಇದೆಯಾ? ಒಂದು ಹಲೋ, ಒಳಗಡೆಯಿಂದ ಬರ್ತಾ ಇದೆಯಾ ಹೊರಗಡೆಯಿಂದ ಬರ್ತಾ ಇದೆಯಾ ಏನೂ ಗೊತ್ತಾಗ್ತಾ ಇಲ್ಲ ಗಾಯ್ಸ್. ಅಲ್ಲಿ ನೋಡಿ. ಹಲೋ ಗಾಯ್ಸ್, ಇಲ್ಲಿ ನೋಡಿ, ನಾನು ನಿಮ್ಗೆ ಎಂಥದ್ದು ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ. ಹಲೋ, ಛೇ, ಎರಡು ಸಲ ಕಾಣಿಸ್ಕೊಂತು ಗಾಯ್ಸ್. ಅಲ್ಲಿ ಯಾರೋ ಕೂತಂಗಿದ್ದಾರೆ. ಹಲೋ, ಛೇ, ಅಲ್ವಾ? ಹಲೋ ಗಾಯ್ಸ್, ಈ ಮುಳ್ಳಲ್ಲಿ ಹೋಗ್ಬೇಕಂದ್ರೆ ಗಾಯ್ಸ್, ಮೊನ್ನೆನೂ ಇದೇ ಮುಳ್ಳಲ್ಲೇ ಬಂದಿದ್ದೆ. ಇವತ್ತು ನೋಡೋಣ ಏನ. ಹಲೋ, ಇಲ್ಲಿ ಒಳಗಡೆಯಿಂದನೇ ಸೌಂಡ್ಸ್ ಕೇಳಿದ್ದು ಇವಾಗ. ಹಲೋ, ಯಾರಾದರೂ ಇದ್ದೀರಾ? ಎಲ್ಲೋ ಈ ಡೋರಿಂದನೇ ಸೌಂಡ್ ಬರ್ತಾಯಿದೆ. ತಾವು ಯಾರಾದರೂ ಇದ್ದರೆ ದಯವಿಟ್ಟು. Hello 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 ಒಳಗಡೆ ಇದ್ದೀರಾ ನೀವು? ಹಲೋ ಗಾಯ್ಸ್, ಯಾರೋ ಯಾರೋ, ಏಯ್ ಅಯ್ಯಪ್ಪ ಸ್ವಾಮಿ. ಗಾಯ್ಸ್, ಏನೋ ಹೊಡೆದಾಕಿದ್ರ ಇಲ್ಲ ಏನು? ಹಲೋ, ಎಲ್ಲಿದ್ದೀರಿ ನೀವು? ಗಾಯ್ಸ್ ಒಳಗಡೆ. ಹಲೋ ಗಾಯ್ಸ್, ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ, ನಿಮ್ಗೆಂಥದ್ದು ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ. ಮೇಲ್ಗಡೆ ನಿಂತ್ಕೊಂಡು ಹೊಡಿತಾ ಇದ್ದೀರಾ ನೋಡಿ, ನಿಮ್ಗೆಂಥ ತೊಂದರೆ ಮಾಡೋಕ್ಕೆ ಬಂದಿಲ್ಲ. ಅಪ್ಪ. ಹಲೋ ಹಲೋ, ಯಾರಿತ್ತು ಎಷ್ಟೊತ್ತು ಹತ್ತಿದ್ದಿಲ್ಲಿ? ಇವಾಗೇನು ಅಳ್ತಾ ಇಲ್ಲ ಯಾರು. ಗಾಯ್ಸ್, ಇದ್ರ ಒಳಗಡೆ ಒಂದು ರೂಮ್ ಇದೆ. ವಾಯುಪುತ್ರ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್. ಗಾಯ್ಸ್, ಈ ರೂಮಲ್ಲಿ ನಾನು ನೋಡಲಿಲ್ಲ. ಓ ಹಲೋ, ಯಾರಾದರೂ ಇದ್ದೀರಾ? ಹಲೋ, ನೀವು ನನ್ನನ್ನು ನೋಡ್ತಾ ಇದ್ದೀರಾ? ಗಾಯ್ಸ್, ಇಲ್ಲಿ ನೋಡಿದ್ರೆ 2011 ಇದೆ. ನಿಮ್ಗೆ ಎಂತಾದರೂ ಪ್ರಾಬ್ಲಮ್ ಮಾಡೋಕ್ಕೆ ಬಂದಿಲ್ಲ. ಹಲೋ, ಯಾರೋ ನಡ್ಕೊಂಡು ಓಡಾಡ್ತಾ ಇದ್ದಾರೆ ಗಾಯ್ಸ್.
ಹಲೋ, ಯಾರು ಅಳ್ತಾ ಇರೋದು? ಅಯ್ಯಪ್ಪ ಗಾಯ್ಸ್, ಬದುಕ್ತೀನೋ ಇಲ್ವೋ ಅಂತನೂ ಗೊತ್ತಿಲ್ಲ ಗಾಯ್ಸ್, ಬಂದ್ಬಿಟ್ಟಿದ್ದೀನಿ. ನಿಮ್ಗೆ ಎಂಥ ತೊಂದರೆ ಅಂತೂ ಮಾಡೋಕ್ಕೆ ಬಂದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಹಲೋ ಗಾಯ್ಸ್, ಅಲ್ಲಿ ಹಲೋ ಗಾಯ್ಸ್, ಇಲ್ಲಿ ಅಲ್ಲಿ ಹಲೋ ಹಲೋ, ಅಯ್ಯ ಅಯ್ಯ ಬರ್ತಾಯಿದ್ದೀನಿ ಗೈಸ್. ಹಲೋ, ಅಯ್ಯಪ್ಪ ಸ್ವಾಮಿ. ಗಾಯ್ಸ್, ಇಲ್ಲಿ ಯಾರೋ ಕಾಣಿಸ್ಕೊಂಡ್ರೆ. ಈ ಮುಳ್ಳು ಬೇರೆ ಬಿತ್ತು, ಈ ಮುಳ್ಳು. ಗಾಯ್ಸ್, ಇಲ್ಲಿ ಯಾರೂ ಇಲ್ಲ. ಈಗ ಇಲ್ಲಿ ಯಾರೋ ಬಂದರು ಗಾಯ್ಸ್. ಇಷ್ಟೊತ್ತು ಇಲ್ಲೇ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ತುಂಬ ನಡೀತು. ಇಲ್ಲ ನಾನು ಎರಡನೇ ಸಲ ಬಂದಿದ್ದು ಅಂತ ಏನಾದರೂ ಅದಕ್ಕೇನಾದರೂ ಗೊತ್ತಾಯ್ತಾ, ಇಲ್ಲಾಂತಂದರೆ ಪ್ರಾಬ್ಲಮ್ ಮಾಡೋಕ್ಕೇನಾದರೂ ಸ್ಟಾರ್ಟ್ ಮಾಡುತ್ತಾ ಅಂತ ಭಯ ಆಗುತ್ತೆ. ಯಾಕಂದರೆ ಗಾಯ್ಸ್ ಗಾಳಿ ನೋಡಿ. ಹಲೋ ಗಾಯ್ಸ್, ಗಾಳಿ ಹೆಂಗೆ ಬೀಸ್ತಾ ಇದೆ ಗೊತ್ತಾ? ಒಂಟಿಯಾಗಿ ಒಬ್ಬನೇ ಇರಬೇಕಂದ್ರೆ ಗಾಯ್ಸ್ ಬೆನ್ಮೂಳೆಯಲ್ಲಿ ನೀರಿಳಿದು ಬಿಡುತ್ತೆ ಗಾಯ್ಸ್. ಸೊ ನಾವು ಇನ್ನೊಂದು ರೌಂಡಲ್ಲಿ ಹೋಗೋಣ. ನೋಡಿ ಮತ್ತೆ ಇವಾಗ ಸೌಂಡು.
ಹಲೋ ಗಾಯ್ಸ್, ಎಷ್ಟು ಗಾಳಿ ಇದೆ ಅಂದರೆ. ಹಲೋ ಗಾಯ್ಸ್, ಇದು ಏನಿದೆ? ಕ್ಯಾಮ್ರಾ ಎಷ್ಟು ಬ್ಲರ್ ಆಗುತ್ತೆ? ಹಲೋ, ಛೀ. ಹಾಂ, ಇವಾಗ ಕಾಣಿಸ್ಕೊತಿದೆ. ಗಾಯ್ಸ್, ಎಷ್ಟು ಮಳೆ ಬರ್ತದೆ, ಆಯಿತು ಸಾರಿ, ಎಷ್ಟು ಗಾಳಿ ಇದೆ ಅಂದರೆ ಈಗ ಯಾರೋ ಕಿರ್ಚ್ಕೊಂಡ್ರು ಅಲ್ಲಿ ನೋಡಿ. ಸುಮ್ಮನೆ ಸುಮ್ಮನೆ ಎಷ್ಟು ಗಾಳಿ ಬರ್ತಾಯಿದೆ. ಗಾಯ್ಸ್, ಇಷ್ಟೊತ್ತಾದರೆ ಸಾಕು ಟನ್ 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 ಅಂತ ಸೌಂಡ್ ಬರುತ್ತೆ, ಬಟ್ ನಿಮಗೆ ರೆಕಾರ್ಡ್ ಆಗ್ತಿದೆಯಲ್ಲ. Hello hello high hello I guys, ಇಲ್ಲೊಂದು ರೂಮ್ ಇದೆ. ಈ ರೂಮಲ್ಲಿ ಏನಾದರೂ ಇದೆಯಾ? ಏನಾದರೂ ಇದೆಯಾ? ಯಾರು ಅಂತ ಗೊತ್ತಾಗ್ತಾ ಇಲ್ಲ. ಹಲೋ, ಛ, ಯಾವುದೋ ಬೈಕ್ ಸೌಂಡು. ಇನ್ನೆಲ್ಲ ಪಡ್ಕೋತಿದ್ದಾನ.
ಗಾಯ್ಸ್, ಇದೊಂದು ರೂಟ್ ಇದೆ. ಆ ರೂಟಲ್ಲಿ ಹೋದರೆ ಏನಾದರೂ ಕಾಣಿಸ್ಕೊಳುತ್ತಂತ ನೋಡಿಕೊಂಡು ನಾವು ಹೋಗ್ಬೇಡ ಗಾಯ್ಸ್, ಯಾಕಂದರೆ ತುಂಬ ಲಾಂಗ್ ಹೋಗ್ಬೇಕು ನಾನು. ಹಲೋ ಗಾಯ್ಸ್, ಇಲ್ಲಿ ಪ್ಯಾರಾನಾರ್ಮಲ್ ಆ್ಯಕ್ಟಿವಿಟೀಸ್ ತುಂಬ ನಡೆಯುತ್ತೆ. ನೋಡಿ ಗಾಯ್ಸ್, ಇಲ್ಲಿ ನೋಡಿ ಹೆಂಗಿದೆ haunted ಲೊಕೇಶನ್. ಹಲೋ, ಯಾರಾದರೂ ಮಾತಾಡ್ತಾ ಇದ್ದೀರಾ? ಯಾರಾದರೂ ಇದ್ದೀರಾ ಗಾಯ್ಸ್? ಇಲ್ಲಿ ಬರೀ ಮುಳ್ಳುಗಳಿರೋದು ಗಾಯ್ಸ್. ನಾನು ವೈಡ್ ಆ್ಯಂಗಲ್ ಇಡೋಣ ಅಂತ ನೋಡ್ತಾ ಇದ್ದೀನಿ, ಬಟ್ ಏನಂದರೆ ಅದು ಸರಿಯಾಗಿ ರೆಕಾರ್ಡ್ ಆಗ್ತಾ ಇಲ್ಲ ಗಾಯ್ಸ್. ಹೆಂಗೆ ಸೌಂಡ್ಸ್ ಬರ್ತಾಯಿದೆ ಅಂದರೆ ಹಂಗೆ ಸೌಂಡ್ಸ್ ಬರ್ತಾಯಿದೆ. ಹಲೋ, ಸೊ ಗಾಯ್ಸ್, ನಾವು ಹೋಗ್ಬೇಡ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಎಷ್ಟು ಹುಡುಕಿದ್ರೂ ಸಿಗ್ತಾ ಇಲ್ಲ ಕೈಗೆ. ಸೊ ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ, ಇನ್ನು ಬೇರೆ ಕಡೆ ಬೇರೆ ಬೇರೆ ಹಂಟಿಂಗೆಲ್ಲ ಹೋಗಬೇಕು. ಸೊ ಯಾರಾದರೂ ಇದ್ದರೆ ದಯವಿಟ್ಟು ನನ್ನ ಫಾಲೋ ಮಾತ್ರ ಮಾಡಬೇಡಿ. ನಾನು ಹೋಗ್ತಾ ಇದ್ದೀನಿ, ದಯವಿಟ್ಟು ನನ್ನ ಫಾಲೋ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಸೊ ನನ್ನ ಫಾಲೋ ಮಾಡಲ್ಲ ಅಂದರೆ ದಯವಿಟ್ಟು ಏನಾದರೂ ಒಂದು ಸಿಗ್ನಲ್ ಕೊಡಿ. ಹಲೋ, ನಾನು ಹೇಳೋದು ಕೇಳಿಸ್ತಿದೆಯಾ ನಿಮಗೆ? ಹೈ, ಛೇ, ಹಲೋ ಹಲೋ ಗೈಸ್, ನಾನಾದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿಬಿಡ್ತೀನಿ. ಅದು ಅಳ್ತದೆ, ಅತ್ಕೊಳ್ಳಿ. ಸೊ ನನ್ನನ್ನು ಮಾತ್ರ ದಯವಿಟ್ಟು ಈ ಫಾಲೋ ಮಾತ್ರ ಮಾಡೋಕ್ಕೆ ಹೋಗಬೇಡಿ. ನಾನು ಮನೆಗೆ ಹೋಗ್ಬಿಡ್ತಾ ಇದ್ದೀನಿ, ಇನ್ನೊಂದ್ಸಲ ಇಲ್ಲಿಗೆ ಬರಲ್ಲ. ಸೊ ಗೈಸ್, ಈ ವಿಡಿಯೋ ಬಗ್ಗೆ ನೀವು ಏನು ಹೇಳ್ತೀರ ಅಂದ್ಬಿಟ್ಟು ನಂಗೆ ಕೆಳಗಡೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಗೈಸ್, ನಾನಾದರೆ ಇವಾಗ ಟೈಮ್ ಆದರೆ ಆಗೋಯ್ತು, ಮನೆಗೆ ತುಂಬ ದೂರ ಹೋಗಬೇಕು. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಿ ಮನೆಗೆ ಹೋಗ್ಬಿಡ್ತಾ ಇದ್ದೀನಿ. ಸೊ ಗೈಸ್, ಬರೋದಾ? ಬಾಯ್ ಬಾಯ್ ಗೈಸ್, ಎಲ್ಲರೂ ಚೆನ್ನಾಗಿರಿ, ಎಲ್ಲಂದ್ರೆ ಅಲ್ಲಿ ಹೋಗ್ಬೇಡಿ. ಬಾಯ್ ಬಾಯ್, ಜೈ ಶ್ರೀರಾಮ್. ಗೈಸ್, ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಬಾಯ್ ಬಾಯ್, ಜೈ ಶ್ರೀರಾಮ್.